ಹುಬ್ಬಳ್ಳಿಯ ಸ್ವತಂತ್ರ ಹೋರಾಟಗಾರ ವೀರ ಸಿಂಧೂರ ಲಕ್ಷ್ಮಣ ಬಳಗ ವತಿಯಿಂದ 75ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಗೋಕುಲ್ ಪೊಲೀಸ್ ಠಾಣೆಯ ಸಿಪಿಐ ಶ್ರೀ ಪ್ರವೀಣ್ ನೀಲಮ್ಮನವರ ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಶ್ರೀ ರವಿ ಬೆಂತೂರ್, ಶ್ರೀ ಕೂಬಿಹಾಳ್ ಸರ್, ಸುಭಾಷ್ ತಳೆವಾರ್, ಮಂಜುನಾಥ ಓಲೇಕಾರ್, ಮಂಜುನಾಥ ಹಾರೋಗೆರೆ, ಶ್ರೀ ಗಂಗಾಧರ್ ಎಸ್ ಮರಳಿಹಳ್ಳಿ ಮತ್ತು ಉಳಿದ ಸಮಾಜದ ಎಲ್ಲ ಮುಖಂಡರು ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಿಪಿಐ ಶ್ರೀ ಪ್ರವೀಣ ನೀಲಮ್ಮನವರ ಮಾಲಾರ್ಪಣೆ ಮಾಡುವ ಮೂಲಕ ಸ್ವತಂತ್ರ ಹೋರಾಟಗಾರ ವೀರ ಸಿಂಧೂರ ಲಕ್ಷ್ಮಣ ಪುತ್ಥಳಿಗೆ ಗೌರವಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಪಿಐ ಶ್ರೀ ಪ್ರವೀಣ್ ನೀಲಮ್ಮನವರವರು, ಭಾರತ ದೇಶ ಬಲಿಷ್ಠವಾದಂತಹ ಗಣತಂತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯ ರಾಷ್ಟ್ರ. ಆದ್ದರಿಂದ ಆದರ್ಶ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಗೌರವವನ್ನು ನೀಡಬೇಕು ಮತ್ತು ಅವರಂತೆ ವಿಚಾರಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಂಜುನಾಥ ಓಲೇಕಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನು ಶ್ರೀ ಕುಬಿಹಾಳ್ ಶಿಕ್ಷಕರು ಮಾಡಿದರು. Amruth TV news, Hubballi.